ಪೆನ್ಡ್ರೈವ್ ವಿಚಾರವಾಗಿ ಅನೇಕ ರೀತಿಯ ಜಟಾಪಟಿ, ಜಗ್ಗಾಟ, ಹಗ್ಗ ಜಗ್ಗಾಟ ನಡೀತಾ ಇದೆ. ರಾಜಕೀಯವಾಗಿ ಸಾಕಷ್ಟು ಕೆಸರೆರಚಾಟ ಕೂಡ ಕಾರಣವಾಗಿದೆ. ಮಾಜಿ ಸಂಸದ ಎಲ್ ಆರ್ shivaramegowda ಮನೆ ಮೇಲೆ ಮೊಟ್ಟೆ ದಾಳಿಗೆ ಯತ್ನ ಮಾಡಲಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಪೊಲೀಸರನ್ನ ಕಂಡು ಮನೆ ಮುಂದೆ ಮೊಟ್ಟೆ ಎಸೆದು ಪರಾರಿಯಾಗಿದ್ದಾರೆ. ಎಲ್ ಆರ್ shivaramegowda ಮನೆ ಮೇಲೆ ಮೊಟ್ಟೆ ಎಸಿಬೇಕು ಅಂತ ಹೇಳಿ ಜನ ಬಂದಿದ್ರು. ಆದ್ರೆ ಪೊಲೀಸರು ಕಂಡೊಡನೆ ಅಲ್ಲಿಂದ ಕಣ್ ತಪ್ಪಿಸ್ಕೊಂಡು ಮರೆಯಾಗಿದ್ದಾರೆ. ಪೊಲೀಸರು ಕಣ್ ತಪ್ಪಿಸಿ ಐದಾರು ಮೊಟ್ಟೆ ಎಸೆದು ಕ್ಷಣಾರ್ಧದಲ್ಲೇ ಪರಾರಿಯಾಗಿದ್ದಾರೆ. ತಡರಾತ್ರಿ ಕಾರಿನಲ್ಲಿ ಬಂದಿರುವಂತಹ ಕಿಡಿಗೇಡಿಗಳಿಂದ ಈ ಮೊಟ್ಟೆ ಎಸೆತ ಆಗಿದೆ. ಕಾರಿನಲ್ಲಿ ಬಂದಂತಹ ಐದಾರು ಮಂದಿಯಿಂದ ಮೊಟ್ಟೆ ದಾಳಿಗೆ ಯತ್ನ ಆಗಿದೆ. ಮೊಟ್ಟೆ ಎಸೆಯಲು ಯತ್ನಿಸಿ ಪರಾರಿಯಾದವರಿಗಾಗಿ ಪೊಲೀಸರಿಂದ ಶೋಧ. ಸಿಸಿಟಿವಿ ದೃಶ್ಯ ಆಧರಿಸಿ ಮೊಟ್ಟೆ ಎಸೆಯಲು ಯತ್ನಿಸಿದವರ ಹುಡುಕಾಟ ಮಾಡಲಾಗ್ತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ shivaramegowda ನಿವಾಸದ ಎದುರು ಭದ್ರತೆಯನ್ನು ನೀಡಲಾಗಿದೆ. ಇವರು ಜೆ ಡಿ ಎಸ್ನಲ್ಲಿದ್ದರು ಮುಂಚೆ, ಆನಂತರ ಕಾಂಗ್ರೆಸ್, ಆನಂತರ ಬಿಜೆಪಿ, ಈಗ ಎಲ್ಲಿದ್ದಾರೋ ನಮ್ಗೆ ಗೊತ್ತಿಲ್ಲ. ಆದರೆ ಎಲ್ ಆರ್ shivaramegowda ಸದ್ಯಕ್ಕೆ ಈ ಹೆಸರು ಚಾಲ್ತಿಗೆ ಬಂದಿದ್ದು ಪೆನ್ಡ್ರೈವ್ ವಿಚಾರದಲ್ಲಿ. ಪ್ರಜ್ವಲ್ ರೇವಣ್ಣ ಅವರದ್ದು ಅಂತ ಹೇಳಲಾಗುವಂಥ ಪೆನ್ಡ್ರೈವ್ನ ಬಹಿರಂಗಪಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಬಹಿರಂಗಪಡಿಸಿದ್ರು? ಎಲ್ ಆರ್ shivaramegowda ಹಾಗೂ D C M D K Shivakumar ಅವರೇ ಬಹಿರಂಗಪಡಿಸಿದ್ರು ಅಂತ ನೇರವಾಗಿ ದೇವರಾಜೇಗೌಡ ಆರೋಪ ಮಾಡಿದ್ರು. ಆ ನಂತರದಲ್ಲಿ ದೇವರಾಜೇಗೌಡ ವರ್ಸಸ್ shivaramegowda ಆಯಿತು. ಈಗ ದೇವರಾಜೇಗೌಡ ಅರೆಸ್ಟ್ ಆಗಿದ್ದಾರೆ, ಜೈಲಿನಲ್ಲಿದ್ದಾರೆ, ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆಯಲ್ಲಿ ಒಳಪಡಿಸಲಾಗಿದೆ. ಇದೀಗ ಶಿವರಾಮೇಗೌಡರ ವಿರುದ್ಧ ಈ ಮೊಟ್ಟೆ ಎಸೆಯಲಿಕ್ಕೆ ಕಾರಣ ಯಾರು ಯಾರು ಅಂತ ಹೇಳಿದ್ರೆ ಯಾವ ಪಕ್ಷದವರು ಅಂತ ಇಲ್ಲಿ ನೋಡ್ಬೇಕಾಗತ್ತೆ, ಗೊತ್ತಿಲ್ಲ. ಯಾಕಂದ್ರೆ ಆರೋಪ ಮಾಡಿದ್ದು ಬಿಜೆಪಿಯ ದೇವರಾಜೇಗೌಡ, ಪೆನ್ಡ್ರೈವ್ ಬಹಿರಂಗ ಪಡಿಸಿದ ವಿಚಾರದಲ್ಲಿ ಕುಪಿತಗೊಂಡಿದ್ದು ಜೆ ಡಿ ಎಸ್ನ ಕಾರ್ಯಕರ್ತರು. ಹೀಗಾಗಿ ಜೆ ಡಿ ಎಸ್ ಕಾರ್ಯಕರ್ತರೇ ಎಸೆದ್ರ, ಬಿಜೆಪಿ ಕಾರ್ಯಕರ್ತರೇ ಎಸೆದ್ರ ಗೊತ್ತಿಲ್ಲ. ಒಟ್ಟು shivaramegowda ಅವರ ನಿವಾಸದ ಮೇಲೆ ಮೊಟ್ಟೆ ಎಸೆಯಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಒಂದು ಐದಾರು ಮೊಟ್ಟೆ ಎಸೆದಿದ್ದಾರೆ. ಪೊಲೀಸರು ಬಂದ್ರು ಅಂತ ಹೇಳಿ ಅಲ್ಲಿಂದ ಕಾಲ್ಕಿತ್ತು ಪರಾರಿಯಾಗಿದ್ದಾರೆ.